ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಸಮಾಜಶಾಸ್ತ್ರ ಇದರಲ್ಲಿ ಪುನರಾವರ್ತನ ಅಭ್ಯಾಸವನ್ನು ಮಾಡ್ತಾ ಹೋಗುವ, ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಅದರ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಮೊದಲಿಗೆ ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂಥ ವಿಚಾರ ಅಂದರೆ ಸಮಾಜಶಾಸ್ತ್ರದ ವ್ಯಾಖ್ಯೆ, ವ್ಯಾಪ್ತಿ, ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಸಮಾಜಶಾಸ್ತ್ರದ ಉಗಮ ಮತ್ತು ಬೆಳವಣಿಗೆ, ಮೂಲ ಪುರುಷರು ಏನು ಹೇಳ್ತಾರೆ ಎನ್ನುವಂಥದ್ದು, ಅಲ್ಲಿ ಬೇರೆ ಬೇರೆ ಮೂಲ ಪುರುಷರಿರ್ತಾರೆ, ಅವರ ಬಗ್ಗೆ ಎಲ್ಲ ನಾವು ಸ್ವಲ್ಪ ಸ್ವಲ್ಪ ಕಲಿತು ಬರಿಬೇಕಾಗ್ತದೆ. ಇನ್ನು ಬ್ಲಾಕ್ 2ರಲ್ಲಿ ಗುಂಪು ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂಥದ್ದು, ಅಂತಸ್ತು ಮತ್ತು ಪಾತ್ರ ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆ. ಬ್ಲಾಕ್ 3ರಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳು, ಸಾಮಾಜೀಕರಣದ ಪ್ರಕಾರಗಳು, ಸಾಮಾಜೀಕರಣದ ಸಿದ್ಧಾಂತಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಈ ಮೂರು ಪ್ರಶ್ನೆಗಳನ್ನು ನೀವು ಓದ್ಕೊಳ್ಳೇಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರುವಂತಹ ಪ್ರಶ್ನೆಯಾಗಿದೆ. ಬ್ಲಾಕ್ 4ರಲ್ಲಿ ಅನುವಂಶಿಕತೆ, ಅಪವರ್ತನೆ, ಸಾಮಾಜಿಕ ಸ್ತರವಿನ್ಯಾಸದ ಗುಣಲಕ್ಷಣಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತ, ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾವು ಓದ್ತಾ ಹೋದರೆ ಆವಾಗ ಸಾಧಾರಣವಾಗಿ ಹೆಚ್ಚು ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳೇ ಆಗಿರ್ತದೆ. ಕೆಲವೊಂದು ಪ್ರಶ್ನೆಗಳನ್ನು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಡ್ತಾರೆ ವಿನಃ ಅದೇ ಸಾಧಾರಣವಾಗಿ ಹೆಚ್ಚಾಗಿ ಪ್ರಶ್ನೆಗಳು ಬಂದೇ ಪುನಃ ಪುನಃ ಬರುವಂಥದ್ದೇ ಆಗಿರ್ತದೆ. ಅದನ್ನು ಅವರು 10 ಅಂಕಕ್ಕೆ ಒಮ್ಮೆ ಬಂದರೆ ಅದನ್ನು 15 ಅಂಕಕ್ಕೆ ಕೊಡುವಂಥದ್ದು, 15 ಅಂಕಕ್ಕೆ ಬಂದ ಪ್ರಶ್ನೆ 10 ಅಂಕಕ್ಕೆ ಕೊಡುವಂಥದ್ದು. ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ, ಒಂದು ವರ್ಷ 15 ಅಂಕಕ್ಕೆ ಬಂದಂತಹ ಪ್ರಶ್ನೆಯನ್ನೇ ಮತ್ತಿನ ವರ್ಷಕ್ಕೆ ಅವರು ಏನು ಮಾಡ್ತಾರೆ, 10 ಅಂಕಕ್ಕೂ ಕೂಡ ಬದಲಾವಣೆಯನ್ನು ಮಾಡಿ ಕೊಡ್ತಾರೆ. ಆವಾಗ ನಾವು ಅದೇ ಉತ್ತರ ಆಗಿರುವಂಥದ್ದು ಪುಟಗಳನ್ನು, ಅಂದರೆ ಈಗ 10 ಅಂಕಕ್ಕೆ ಬಂದಾಗ ಸಾಧಾರಣ 3ರಿಂದ 4 ಪುಟದಷ್ಟು ಬರೆಯುವಂಥದ್ದು, 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟದಷ್ಟು ಬರೆಯುವಂಥದ್ದನ್ನು ಮಾಡಬೇಕು. ಮೊದಲಿಗೆ ನಾವು ಸಮಾಜಶಾಸ್ತ್ರ ಅಂದರೆ ಏನು ಎನ್ನುವಂಥದ್ದು ನಿಮಗೆ ಅರ್ಥ ಆಗಬೇಕು. ಸಮಾಜಶಾಸ್ತ್ರ ಅಂದರೆ ಏನು? ನಮ್ಮ ಸುತ್ತಮುತ್ತಲಿನ ವಿಚಾರಗಳು, ನಮ್ಮ ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದು, ನಮ್ಮ ಸುತ್ತಮುತ್ತಲಿನ ವಿಚಾರಗಳನ್ನು ಅಧ್ಯಯನ ಮಾಡುವಂಥದ್ದೇ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು. ನಮ್ಮ ಸಮಾಜಶಾಸ್ತ್ರದ ಪಿತಾಮಹ ಅಂದರೆ ಆರಂಭದಲ್ಲಿ ಅದನ್ನು ತಂದವರು ಅಗಸ್ಟ್ ಕಾಮ್ಟ್ ಅವರು. ಅಗಸ್ಟ್ ಕಾಮ್ಟರವರು ಸಮಾಜಶಾಸ್ತ್ರದ ಪಿತಾಮಹ. ಇದು ನಿಮಗೆ ಸರಿಯಾಗಿ ನೆನಪಲ್ಲಿರಬೇಕು. ಇನ್ನು ವ್ಯಾಖ್ಯೆಗಳ ಬಗ್ಗೆ ಹೇಳಿದರೆ ಅವರು ಸಾಧಾರಣ 2 ಪುಟದಷ್ಟು ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಹೇಳಿರುವಂತಹ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನೀವು ಅದರಲ್ಲಿ ನೋಡಿಕೊಂಡು ನಿಮಗೆ ಸುಲಭವಾಗಿ ಅರ್ಥವಾಗುವಂತಹ ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನಾನು ಇಲ್ಲಿ ಆಯ್ಕೆ ಮಾಡಿಕೊಂಡಿರುವಂಥದ್ದು ಒಂದು ಮೇಯರ್ ವೀನ್ಬರ್ಗ್ ಅವರು ಹೇಳಿರುವಂತಹ ಒಂದು ವ್ಯಾಖ್ಯೆ, ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದು. ತುಂಬ ಸುಲಭವಾಗಿರುವಂಥದ್ದು, ಸಣ್ಣದಾಗಿರುವಂತಹ ವ್ಯಾಖ್ಯೆಯನ್ನೇ ನೀವು ಆಯ್ಕೆ ಮಾಡಿಕೊಳ್ಳಿ ಸ್ನೇಹಿತರೆ. ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನವನ್ನು ಮಾಡುವುದು. ಮೂಲಭೂತ ರಚನೆ ಅಂದರೆ ನಮ್ಮ ಸುತ್ತಮುತ್ತಲೂ ಆಗಿರುವಂಥ ಒಂದು ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಮತ್ತೊಂದು ಆಯ್ಕೆ ಮಾಡಿಕೊಂಡಿರುವಂಥದ್ದು ಎಡ್ವರ್ಡ್ ಆಲ್ಸ್ವರ್ತ್ ಅವರದ್ದು, ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಬರಿಬೇಕಾಗ್ತದೆ. ಒಂದು ವೇಳೆ ನಿಮಗೆ ವ್ಯಾಖ್ಯೆಯನ್ನು ಬರಿಬೇಕಾದರೆ ಸಮಾಜಶಾಸ್ತ್ರಜ್ಞರ ಹೆಸರು ಗೊತ್ತಿಲ್ಲದಿದ್ದರೆ ಅದನ್ನು ತಪ್ಪಾಗಿ ಬರೀಲಿಕ್ಕೆ ಹೋಗಬೇಡಿ. ಗೊತ್ತಿಲ್ಲದಿದ್ದರೆ ಸಮಾಜಶಾಸ್ತ್ರಜ್ಞರು ಅಂತ ಹೇಳಿ ಬರೆದು ಆ ವ್ಯಾಖ್ಯೆಯನ್ನು ಬರೀರಿ ಸ್ನೇಹಿತರೆ. ಇದರಲ್ಲಿ ತುಂಬಾ ವ್ಯಾಖ್ಯೆಗಳನ್ನು ಕಾಣ್ಬೋದು. ನಿಮಗೆ ಬೇಕಾಗುವಂತಹ ಅಥವಾ ನಿಮಗೆ ಅರ್ಥವಾಗುವಂತಹ ವ್ಯಾಖ್ಯೆಯನ್ನು ಬರೆದುಕೊಳ್ಳಿ. ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ತಿಳಿಸಿ ಅಂತ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ ಸಮಾಜಶಾಸ್ತ್ರದ ವ್ಯಾಪ್ತಿ ಅಂದರೆ ಎಷ್ಟು ತನಕ ಅದು ಹೋಗಿದೆ, ಈ ಸಮಾಜಶಾಸ್ತ್ರದ ವಿಷಯ ಏನೆಲ್ಲ ಒಳಗೊಂಡಿದೆ, ಅದರೊಳಗಿರುವಂತಹ ವಿಚಾರಗಳೇನು ಎನ್ನುವಂಥದ್ದೇ ಅದರ ವ್ಯಾಪ್ತಿಯ ಒಳಗೆ ಬರುವಂಥದ್ದು. ಈ ಸಮಾಜಶಾಸ್ತ್ರದ ವ್ಯಾಪ್ತಿಯಲ್ಲಿ ನಾವು ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥಗಳನ್ನು ಕಾಣ್ಬೋದು. ಔಪಚಾರಿಕ ಪಂಥದಲ್ಲಿ ಮತ್ತಷ್ಟು ವಿಷಯಗಳು ಅಂದರೆ ಕ್ರೀಡಾ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಸಂಬಂಧಗಳ ಬಗೆಗಳ ಅಮೂರ್ತ ಅಧ್ಯಯನಕ್ಕೆ ಸಮಾಜಶಾಸ್ತ್ರದ ವ್ಯಾಪ್ತಿಯನ್ನು ಔಪಚಾರಿಕ ಪಂಥವು ಸೀಮಿತಗೊಳಿಸುವಂಥದ್ದು. ಎರಡು ಸಮಾಜಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಕೇಳಿದರೆ ನೀವು ಎರಡು ವಿಚಾರಗಳನ್ನು ಬರೀಬೇಕಾಗ್ತದೆ, ಔಪಚಾರಿಕ ಪಂಥ ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥದ ಒಳಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ಹಾಕಿಕೊಳ್ಬೇಕು. ಅದು ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ, ಇದೆಲ್ಲ ಕೂಡ ಔಪಚಾರಿಕ ಪಂಥದ ಒಳಗೆ ಬರ್ತದೆ. ಅದನ್ನೇ ಪಾಯಿಂಟ್ಸ್ ಆಗಿ ಬರೆದು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ಇನ್ನು ಸಮನ್ವಯ ಪಂಥ, ಸಮನ್ವಯ ಪಂಥದೊಳಗಿರುವಂಥ ವಿಚಾರ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನಗಳು ಸಮನ್ವಯ ಪಂಥದೊಳಗೆ ಬರುವಂತಹ ವಿಚಾರ. ಇದು ಸಮಾಜಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಕೇಳಿದಾಗ ನೀವು ಬರಿಬೇಕಾದ ವಿಷಯ. ಇನ್ನು ಸಮಾಜಶಾಸ್ತ್ರದ ವಸ್ತು ವಿಷಯ ಏನು ಅಂತ ಕೇಳ್ತಾರೆ. ಅದು ಕೂಡ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಸಮಾಜಶಾಸ್ತ್ರದ ವಸ್ತು ವಿಷಯದ ಬಗ್ಗೆ ತಿಳಿಸಿ, ಏನೆಲ್ಲ ವಸ್ತು ವಿಷಯ ಒಳಗೊಂಡಿದೆ, ಇದನ್ನೆಲ್ಲ ನೋಡಿದಾಗ ಇದೆಷ್ಟು ವಿಚಾರ ಇದೆ, ಇದರಲ್ಲಿ ನಾನು ಏನನ್ನು ತಿಳ್ಕೊಳ್ಬೇಕು ಎನ್ನುವಂತಹ ಕನ್ಫ್ಯೂಷನ್ ಕೂಡ ನಮಗೆ ಇರ್ತದೆ.
ಅದಕ್ಕೆ ನಾನು ಮಾಡಿಕೊಂಡಿರುವಂತಹ ಪರಿಹಾರ ಅಂದರೆ ಇದನ್ನೆಲ್ಲ ಓದ್ಕೊಂಡು ಇದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡೆ. ಈ 6 ಪಾಯಿಂಟ್ಸ್ಗಳನ್ನು ಬರೆದೆ. ಆ 6 ಪಾಯಿಂಟ್ಸ್ಗಳನ್ನು ವಿವರಿಸುವಂಥದ್ದು ಮಾತ್ರ ನಾವು ಮಾಡುವಂಥದ್ದು. ಸಮಾಜಶಾಸ್ತ್ರದ ವಸ್ತು ವಿಷಯದಲ್ಲಿ ಒಳಗೊಂಡಿರುವಂಥ ವಿಚಾರಗಳು ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ. ಈ 6 ಪಾಯಿಂಟ್ಸೇ ಸಮಾಜಶಾಸ್ತ್ರದ ವಸ್ತು ವಿಷಯದ ಒಳಗೆ ಬರುವಂತಹ ವಿಚಾರಗಳಾಗಿದೆ. ಇನ್ನು ಇದನ್ನು ವಿವರಿಸಬೇಕು ಅಂತ ಹೇಳಿದರೆ ನೀವು ಸ್ವಲ್ಪ ಆಲೋಚನೆ ಮಾಡಿ ಎಲ್ಲವನ್ನು ಬರಿಬೇಕಾಗ್ತದೆ. ಅರ್ಥಶಾಸ್ತ್ರ ಅಂತ ಹೇಳಿದ ಕೂಡಲೇ ನಮ್ಮ ಆರ್ಥಿಕ ಜೀವನದ ಆಗುಹೋಗುಗಳ ಬಗ್ಗೆ, ವ್ಯವಹಾರದ ಬಗ್ಗೆ, ಆಡಳಿತ ಬಗ್ಗೆ ಎಲ್ಲ ಇರುವಂತಹ ಒಂದು ಶಾಸ್ತ್ರವೇ ಅರ್ಥಶಾಸ್ತ್ರ. ರಾಜ್ಯಶಾಸ್ತ್ರದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ರಾಜಕೀಯ ವಿಚಾರಗಳು ರಾಜ್ಯಶಾಸ್ತ್ರದಲ್ಲಿ ಬರುವಂಥದ್ದು. ಮನಃಶಾಸ್ತ್ರದಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಮಾನವಶಾಸ್ತ್ರ ಮಾನವನ ಜೀವನದ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಇತಿಹಾಸ ಗತಕಾಲದ ವಿಚಾರಗಳನ್ನು, ಆಗಿ ಹೋದ ಘಟನೆಗಳ ಬಗ್ಗೆ ವಿಚಾರಗಳನ್ನು ಮಾಡುವಂಥದ್ದು, ಅವುಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಶಾಸ್ತ್ರವೇ ಇತಿಹಾಸ. ನ್ಯಾಯಶಾಸ್ತ್ರದ ನ್ಯಾಯದ ಬಗ್ಗೆ ವಿಚಾರಣೆ ಮಾಡುವಂಥದ್ದು, ನ್ಯಾಯದ ಬಗ್ಗೆ ಮಾತುಕತೆಗಳನ್ನಾಡುವಂಥದ್ದು, ಇದೆಲ್ಲವೂ ಕೂಡ ನ್ಯಾಯಶಾಸ್ತ್ರದ ಒಳಗೆ ಬರ್ತದೆ ಎನ್ನುವಂತಹ ವಿಚಾರವನ್ನು, ವಿವರಣೆಯನ್ನು ನೀವು ಬರಿಬೇಕಾಗ್ತದೆ. 5 ಅಂಕಕ್ಕೆ ಈ ಪ್ರಶ್ನೆಯನ್ನು ಕೇಳಿದಾಗ ಈ ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸನ್ನು ವಿವರಿಸಬೇಕಾದ್ರೆ ಸ್ವಲ್ಪ ಸ್ವಲ್ಪ ಎರಡೆರಡು ಸಾಲುಗಳಷ್ಟು ವಿವರಿಸಿದಾಗ 1.5 ಪುಟದಷ್ಟು ಬೇಗನೆ ಆಗಿಬಿಡ್ತದೆ. ಒಂದು ವೇಳೆ 10 ಅಂಕಕ್ಕೆ ಸಮಾಜಶಾಸ್ತ್ರದ ವಸ್ತು ವಿಷಯ ಬಗ್ಗೆ ಕೇಳಿದರೆ ಈ 6 ಪಾಯಿಂಟ್ಸನ್ನು ಆರಂಭದಲ್ಲಿ ಬರೆದು ನಂತರ ಒಂದೊಂದು ಪುಟಕ್ಕೂ ಎರಡೆರಡು ಪಾಯಿಂಟ್ಸ್ಗಳನ್ನು ಹಾಕಿ ವಿವರಿಸ್ತಾ ಬರೆದ್ರೆ 3ರಿಂದ 4 ಪುಟದಷ್ಟು ಬರೀತಾ ಹೋಗ್ಬೋದು ಸ್ನೇಹಿತರೆ. ಅದರಿಂದ ಸಮಾಜಶಾಸ್ತ್ರದ ವಸ್ತು ವಿಷಯ ಏನು ಅಂತ ಕೇಳಿದಾಗ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ, ಇದನ್ನೇ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಎಲ್ಲವನ್ನು ಕೂಡ ಆದಷ್ಟು ಪಾಯಿಂಟ್ಸ್ನ ರೀತಿಯಲ್ಲಿ ಕಲಿಯಿರಿ, ಪಾಯಿಂಟ್ಸನ್ನೇ ಪರೀಕ್ಷೆಗೆ ಬರೀರಿ. ಬರೀ ಪಾಯಿಂಟ್ಸ್ ಬರದೆ ಸಾಕಾಗೋದಿಲ್ಲ, ಪಾಯಿಂಟ್ಸನ್ನು ವಿವರಿಸಬೇಕು. ಆ ಪಾಯಿಂಟ್ಸನ್ನು ಎಲ್ಲ ಒಂದು ಪುಟದಷ್ಟು ಪಾಯಿಂಟ್ಸ್ಗಳನ್ನು ಬರೆದು ನಂತರದ ಪುಟದಲ್ಲಿ ಆ ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ವಿವರಿಸ್ತಾ ಹೋಗಬೇಕು. ಯಾವುದೇ ವಿಚಾರ ಆಗಿರಬಹುದು, ಕಷ್ಟ ಇಲ್ಲ, ಒಮ್ಮೆ ಅರ್ಥ ಮಾಡಿಕೊಳ್ಬೇಕು. ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ಯಾವುದು ಕೂಡ ಕಷ್ಟ ಇಲ್ಲ ಸ್ನೇಹಿತರೆ. ಇನ್ನು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಯಾಕೆ ನಾವು ಸಮಾಜಶಾಸ್ತ್ರವನ್ನು ಕಲಿಬೇಕು, ಸಮಾಜಶಾಸ್ತ್ರದ ಬಗ್ಗೆ ನಾವು ಯಾಕೆ ತಿಳ್ಕೊಳ್ಬೇಕು ಅಂದರೆ ಸಮಾಜಶಾಸ್ತ್ರವು ಪ್ರಾಮುಖ್ಯತೆ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು?
ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಇರುವಂತೆ ಬರಿಬೇಕು ಅಂತ ಇಲ್ಲ, ಸ್ವಲ್ಪ ಸ್ವಲ್ಪ ವಿಚಾರ ಅದರಲ್ಲಿದ್ದರೆ ಆಯಿತು. ಒಂದು, ಸಮಾಜಶಾಸ್ತ್ರವು ನಂಬಲರ್ಹವಾದ ಜ್ಞಾನವನ್ನು ನೀಡುತ್ತದೆ. ಇದೇ ಪಾಯಿಂಟ್ಸ್ ನೋಡಿ. ಇದರಲ್ಲಿ ಏನು ಕೊಟ್ಟಿದ್ದಾರೆ? ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಕರೆಕ್ಟ್. ಅದನ್ನೇ ನಾವು ಏನು ಮಾಡಬೇಕು, ಒಂದು ಸಣ್ಣದಾದ ರೀತಿಯಲ್ಲಿ ಅದು ಬರಿಬಹುದು. ಒಮ್ಮೆ ಅರ್ಥ ಮಾಡಿಕೊಳ್ಳಿ, ಅದನ್ನೇ ಪಾಯಿಂಟ್ಸ್ ಆಗಿ ಬರಿತಾ ಹೋಗಿ. ಸಮಾಜಶಾಸ್ತ್ರವು ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ನಮಗೆ ನೀಡ್ತದೆ. ಒಂದನೇ ಪಾಯಿಂಟ್ಸ್. ಅದನ್ನು ವಿವರಿಸಬೇಕಾದ್ರೆ ಎಲ್ಲವನ್ನು ಕೂಡ ಬರಿತಾ ಹೋಗಿ. ನಿಮ್ಮ ಸಮಾಜ, ನಿಮ್ಮ ಸುತ್ತಮುತ್ತಲಿನ ವಿಚಾರಗಳನ್ನೇ ಬರಿತಾ ಹೋಗುವಂಥದ್ದು ನಮಗೆ ಜ್ಞಾನವನ್ನು ನೀಡ್ತದೆ. ಯಾಕೆ ನಾವು ಸಮಾಜಶಾಸ್ತ್ರವನ್ನು ಓದಬೇಕು? ಯಾಕಂದರೆ ನಮ್ಮ ಸುತ್ತಮುತ್ತಲು ನಾವು ಇರುವಂಥದ್ದು ಸಮಾಜದಲ್ಲಿ, ನಮ್ಮ ಸುತ್ತಮುತ್ತಲಿನ ಸಮಾಜದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅದಕ್ಕೋಸ್ಕರ ನಾವು ಅದನ್ನು ಓದಬೇಕು. ಅದು ಪ್ರಾಮುಖ್ಯತೆ. ಯಾಕೆ ಸಮಾಜಶಾಸ್ತ್ರ ಪ್ರಾಮುಖ್ಯತೆ ಅಂದರೆ ನಮಗೆ ಅದು ಜ್ಞಾನವನ್ನು ನೀಡುವ ಕಾರಣ ಅದು ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು ಅಂತ ವಿವರಿಸ್ತಾ ಹೋಗಿ. ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಅವುಗಳ ವಿಚಾರಗಳನ್ನು ವಿವರಿಸ್ತಾ ಹೋದರೆ ಆಯಿತು. ಈ ಸಮಾಜಶಾಸ್ತ್ರದ ಪರೀಕ್ಷೆಯನ್ನು ಬರಿಬೇಕಾದ್ರೆ ನೀವು ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಕು ಅಂತ ಇಲ್ಲ. ನಮ್ಮ ಸುತ್ತಮುತ್ತಲು ಆಗುವಂಥ ವಿಚಾರಗಳನ್ನು ನಮ್ಮದೇ ಆದ ಸ್ವಂತ ವಾಕ್ಯದಲ್ಲಿ ಕೂಡ ಬರಿತಾ ಹೋಗ್ಬೋದು. ಆ ಪಾಯಿಂಟ್ಸನ್ನು ಸರಿಯಾಗಿ ಬರೆಯಿರಿ. ಈಗ ಮೊದಲನೆಯ ಪಾಯಿಂಟ್ಸ್, ಸಮಾಜಶಾಸ್ತ್ರವು ಸಮಾಜದ ಬಗ್ಗೆ ನಂಬಲರ್ಹವಾದ ಜ್ಞಾನವನ್ನು ನೀಡ್ತದೆ, ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ. ಸಮಾಜಶಾಸ್ತ್ರವು ನಿರ್ದಿಷ್ಟ ಮಾಹಿತಿಯನ್ನು ನಮಗೆ ನೀಡುತ್ತದೆ. ನಿರ್ದಿಷ್ಟ ಮಾಹಿತಿ ಅಂದರೆ ಎಲ್ಲ ವಿಚಾರದ ಬಗ್ಗೆ ನಮಗೆ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತದೆ. ಸಮಾಜಶಾಸ್ತ್ರವು ಮಾರ್ಗದರ್ಶಕ ದೃಷ್ಟಿಕೋನವಾಗಿದೆ. ಸಮಾಜಶಾಸ್ತ್ರವು ಭೌತಿಕ ಸಾಧನವಾಗಿ ಕೆಲಸವನ್ನು ಮಾಡ್ತದೆ. ಭೌತಿಕ ಸಾಧನವಾಗಿ ನಮಗೆ ಸಹಾಯವನ್ನು ಮಾಡ್ತದೆ. ಸ್ವಜ್ಞಾನವನ್ನು ನಮಗೆ ಯಾರು ಹೇಳಿಕೊಡದಿದ್ದರೂ ಕೂಡ ಸಮಾಜವನ್ನು ನೋಡಿ ನೋಡಿ ನಾವು ಕಲಿತೇವೆ. ಎಷ್ಟೋ ವಿಚಾರಗಳನ್ನು, ಸಮಾಜದ ವಿಷಯಗಳನ್ನು ನಾವು ನೋಡಿ ಕಲಿತೇವಲ್ಲ, ಆದ ಕಾರಣ ಈ ಸಮಾಜಶಾಸ್ತ್ರವು ಸ್ವಜ್ಞಾನವನ್ನು ನೀಡ್ತದೆ, ಸಹಿಷ್ಣುತೆಯ ಮನೋಭಾವವನ್ನು ನೀಡ್ತದೆ. ಅಂದರೆ ನಾವೆಲ್ಲರೂ ಒಂದೇ, ನಾವು ಈ ಸಮಾಜದಲ್ಲಿ ಬದುಕಿ ಬಾಳ್ತಾ ಇದ್ದೇವೆ ಅಂತಾದರೆ ನಮ್ಮ ಸುತ್ತಮುತ್ತಲೂ ಬೇರೆ ಬೇರೆ ರೀತಿಯ ಜನರಿರ್ತಾರೆ, ಅವರ ಜೊತೆಗೆಲ್ಲರ ಜೊತೆಗೆ ನಾವು ಸೇರಿಕೊಂಡು ಬದುಕ್ತಾ ಇರುವಂಥದ್ದು. ಆದ್ದರಿಂದ ಆ ಸಮಾಜಶಾಸ್ತ್ರ ಸಹಿಷ್ಣುತಾ ಭಾವನೆಯನ್ನು ನಮ್ಮಲ್ಲಿ ಮೂಡಿಸ್ತದೆ. ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ, ಅದೊಂದು ಪ್ರಾಯೋಗಿಕವಾದ ಮೌಲ್ಯವಾಗಿದೆ. ಈ ಸಮಾಜದಲ್ಲಿ ಏನೆಲ್ಲ ಆಗ್ತದೆ? ಅಪರಾಧಗಳಾಗ್ತದೆ, ಬಾಲಾಪರಾಧಗಳಾಗ್ತದೆ, ಕುಡಿತ, ಲೈಂಗಿಕ ಅಪರಾಧಗಳು, ಈ ರೀತಿಯಾದ ಅನೇಕ ಒಂದು ವಿಚಾರಗಳನ್ನು ಪ್ರಾಯೋಗಿಕವಾಗಿ ಅದರ ಮೌಲ್ಯಗಳು ಏನು ಎನ್ನುವಂಥದ್ದನ್ನು ನಮಗೆ ತಿಳಿಸ್ಕೊಡ್ತದೆ. ಈಗ ಒಂದು ಕುಡಿತ ಪ್ರಯೋಗವನ್ನು ಮಾಡುವಂಥದ್ದು ಅಥವಾ ಒಬ್ಬ ಕುಡಿಯುವುದರ ಮುಖಾಂತರ ಅವನು ಯಾವುದೆಲ್ಲ ರೀತಿಯ ಪರಿಣಾಮಗಳನ್ನು ಎದುರಿಸ್ತಾರೆ, ಏನೆಲ್ಲ ತೊಂದರೆಗಳನ್ನು ನೀಡ್ತಾನೆ ಎನ್ನುವಂಥದ್ದು ನಾವು ಪ್ರಾಯೋಗಿಕವಾಗಿ ನೋಡ್ತೇವೆ.
ಇದೆಲ್ಲ ಕೂಡ ನಮಗೆ ಒಂದು ಶಿಕ್ಷಣವಾಗಿ ನಮಗೆ ತಿಳಿಸುವಂತಹ ವಿಚಾರ. ಆದ್ದರಿಂದ ಸಮಾಜಶಾಸ್ತ್ರವು ಒಂದು ಪ್ರಾಯೋಗಿಕ ಮೌಲ್ಯವಾಗಿದೆ. ಇದೆಲ್ಲ ಕೂಡ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಆಗಿರುವಂಥದ್ದು. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಇವಾಗ ನಿಮಗೆಲ್ಲರಿಗೂ ಅರ್ಥ ಆಯ್ತಲ್ವ? ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಏನು ಅಂದರೆ, ಸಮಾಜಶಾಸ್ತ್ರವು ಸಮಾಜದ ಬಗ್ಗೆ ನಂಬಲರ್ಹ ಜ್ಞಾನವನ್ನು ನೀಡ್ತದೆ, ಹಾಗೆಯೇ ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ, ಆಮೇಲೆ ಸ್ವಜ್ಞಾನವನ್ನುಂಟು ಮಾಡ್ತದೆ, ಮಾರ್ಗದರ್ಶಕವಾಗಿ ಕೆಲಸ ಮಾಡ್ತದೆ, ಭೌತಿಕ ಸಾಧನವಾಗಿ ನಿಲ್ತದೆ, ಸ್ವಜ್ಞಾನವನ್ನು ನೀಡ್ತದೆ, ಸಹಿಷ್ಣುತೆಯ ಮನೋಭಾವವನ್ನು ಬೆಳೆಸ್ತದೆ, ಹಾಗೆಯೇ ಪ್ರಾಯೋಗಿಕ ಮೌಲ್ಯವನ್ನು ಕೂಡ ಅದು ಕೊಡುವಂಥದ್ದು. ಇವಿಷ್ಟು ಸಮಾಜಶಾಸ್ತ್ರದ ಪ್ರಾಮುಖ್ಯತೆ. ಈಗ ನಾವು ಮುಂದಿನ ಘಟಕ 2ರಲ್ಲಿ, ಘಟಕ 1ರಲ್ಲಿ ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. 100ಕ್ಕೆ 100% ನಾನು ಹೇಳ್ತಾ ಇರುವಂಥದ್ದು. ಇದರಲ್ಲಿ ಮೂರನ್ನು ಯಾವುದಾದ್ರು ಒಂದು ಅವರು ಖಂಡಿತವಾಗಿ ಕೊಡುವಂತಹ ಪ್ರಶ್ನೆ. ಒಂದು ಸಮಾಜಶಾಸ್ತ್ರದ ವ್ಯಾಪ್ತಿ, ಸಮಾಜಶಾಸ್ತ್ರದ ವಸ್ತು ವಿಷಯ, ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಈ ಮೂರನ್ನು ಕೇಳ್ತಾರೆ. ಅದರಿಂದ ಈ ವ್ಯಾಖ್ಯೆಯನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಸುಲಭವಾಗಿರುವಂಥ ವ್ಯಾಖ್ಯೆಯನ್ನು ತಿಳ್ಕೊಳ್ಳಿ. ವ್ಯಾಪ್ತಿಯ ಬಗ್ಗೆ ಕೇಳಿದಾಗ ಔಪಚಾರಿಕ ಪಂಥ, ಸಮನ್ವಯ ಪಂಥ. ಅದರಲ್ಲಿ ಔಪಚಾರಿಕ ಪಂಥದಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ, ಸಹಕಾರ, ಸ್ಪರ್ಧೆ, ಘರ್ಷಣೆ. ಸಮನ್ವಯ ಪಂಥದಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ. ಇನ್ನು ಸಮಾಜಶಾಸ್ತ್ರದ ವಸ್ತು ವಿಷಯ ಅಂತ ಕೇಳಿದಾಗ ಈ 6 ಪಾಯಿಂಟ್ಸನ್ನು ಹಾಕಿ ಬರೆಯಿರಿ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ. ಇನ್ನು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯನ್ನು ಕೇಳಿದಾಗ ನಂಬಲರ್ಹವಾದ ಜ್ಞಾನ ನೀಡ್ತದೆ, ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸ್ತದೆ, ಮಾರ್ಗದರ್ಶಕವಾಗಿ ಇರ್ತದೆ, ಭೌತಿಕ ಸಾಧನವಾಗಿದೆ, ಸ್ವಜ್ಞಾನವನ್ನು ನೀಡ್ತದೆ, ಸಹಿಷ್ಣುತೆಯ ಮನೋಭಾವನೆಯನ್ನು ಬೆಳೆಸ್ತದೆ, ಹಾಗೆ ಪ್ರಾಯೋಗಿಕ ಮೌಲ್ಯವನ್ನು ನೀಡ್ತದೆ. ನೋಡಿ, 10 ನಿಮಿಷದಲ್ಲಿ ನಿಮಗೆ ಒಂದು ಘಟಕವನ್ನು ಮುಗಿಸ್ಬೋದು. ಅರ್ಥ ಮಾಡಿಕೊಳ್ಳಿ. ಅರ್ಥ ಮಾಡಿಕೊಂಡು ಆ ವಿವರಣೆಯನ್ನು ನೀವೇ ಬರಿತಾ ಹೋಗಬೇಕು. ವಿವರಣೆಯನ್ನು ಬರಿಬೇಕಾದ್ರೆ ಹೇಗಪ್ಪ ವಿವರಣೆಯನ್ನು ಬರೆಯುವುದು ಅಂತ ಯೋಚನೆ ಮಾಡಬೇಡಿ. ನೀವು ಯಾವ ರೀತಿ ಒಬ್ಬರಿಗೆ ವಿಚಾರವನ್ನು ವಿಶ್ಲೇಷಣೆ ಮಾಡ್ತೀರಿ, ಈಗ ನಿಮ್ಮ ಫ್ರೆಂಡ್ ಸರ್ಕಲ್ಲಿ ನಾವು ಯಾವ ರೀತಿ ವಿಚಾರಣೆಯನ್ನು ಮಾಡ್ತೇವೆ ಅಥವಾ ವಿಶ್ಲೇಷಣೆಯನ್ನು ಮಾಡ್ತೇವೆ, ಇನ್ನೊಬ್ಬರಿಗೆ ಯಾವ ರೀತಿ ನಾವು ಒಂದು ಹೇಳ್ತೇವೆ, ಅದೇ ರೀತಿಯಲ್ಲಿ ನೀವು ವಿವರಣೆಯನ್ನು ಬರಿತಾ ಹೋಗಿ. ಪಾಯಿಂಟ್ಸ್ಗಳು ಸರಿ ಇರಲಿ. ಆ ಪಾಯಿಂಟ್ಸ್ಗಳನ್ನು ಒಂದು ಪುಟದಷ್ಟು ಪಾಯಿಂಟ್ಸ್ಗಳು ಬರೆದು ನಂತರದ ಪುಟದಲ್ಲಿ ಆ ಪಾಯಿಂಟ್ಸ್ನ ವಿವರಣೆಯನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ, ಎಲ್ಲ ಪ್ರಶ್ನೆಯೂ ಕೂಡ ಉತ್ತರಿಸಿ ಬನ್ನಿ. ಸಾಧ್ಯ ಆದಷ್ಟು ಪುಟವನ್ನು ನೀವು ಕವರ್ ಮಾಡಿ.
ಅಷ್ಟೇ ಅಂಕಕ್ಕೆ ಬರೆದು ಬರ್ತೇನೆ, ಪಾಸಾಗುವಷ್ಟೇ ಬರೆದು ಬರ್ತೇನೆ ಅಂತ ಯೋಚನೆಯನ್ನು ಮಾಡಬೇಡಿ. ನೀವು ಸಾಧಾರಣ ನಾನು 50ರಿಂದ 60 ಅಂಕ ಬರುವಷ್ಟು ಬರಿತೇನೆ ಎನ್ನುವಂಥ ಯೋಚನೆಯಲ್ಲೇ ಹೋಗಬೇಕು. ಅದೇ ರೀತಿಯಾಗಿ ಬರಿತಾ ಹೋಗಬೇಕು. ನೀವು ಅಂಕದ ಬಗ್ಗೆ ಅಥವಾ ಇಷ್ಟೇ ಅಂಕ ಸಿಗಬೇಕು, ಅಷ್ಟೇ ಅಂಕ ಸಿಗಬೇಕು ಎಂಬ ಯೋಚನೆಯಿಂದ ಹೋಗಬೇಡಿ. ನೀವೇನು ಮಾಡಿ ಪರೀಕ್ಷೆಯ ದಿವಸ ಅಂತ ಹೇಳಿದರೆ, ನೀವು ಸಾಧ್ಯ ಆದಷ್ಟು ಬರಿತೇನೆ, ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ, ನನ್ನ ನೆನಪಿನ ಶಕ್ತಿಯಲ್ಲಿ ಎಷ್ಟು ಇದೆಯೋ, ನನಗೆ ಏನೆಲ್ಲ ನೆನಪಾಗ್ತದೆಯೋ ಅದನ್ನೆಲ್ಲ ನಾನು ಬರೆದು ಬರ್ತೇನೆ ಎನ್ನುವಂತಹ ಯೋಚನೆ ನಿಮ್ಮಲ್ಲಿರಲಿ. ಎಲ್ಲ ಪ್ರಶ್ನೆಯನ್ನು ನೋಡಬೇಕಾದ್ರೆ ನಿಮಗೆ ಜನರಲ್ ಆಗಿರುವಂತಹ ಪ್ರಶ್ನೆಯನ್ನೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಮ ಸುತ್ತಮುತ್ತಲಿನ ವಿಚಾರ ಇರುವಂತಹ ಪ್ರಶ್ನೆಯನ್ನೇ ಆಯ್ಕೆ ಮಾಡಿಕೊಳ್ಳಿ. ಕುಟುಂಬದ ಬಗ್ಗೆ ಕೇಳಿದಾಗ ಆಯ್ಕೆ ಮಾಡಿಕೊಳ್ಳಿ, ವಿವಾಹದ ಬಗ್ಗೆ ಕೇಳಿದಾಗ ಆಯ್ಕೆ ಮಾಡಿಕೊಳ್ಳಿ, ಅದನ್ನೇ ಆಯ್ಕೆ ಮಾಡಿಕೊಳ್ಳಿ. ಇನ್ನು ಅಪರಾಧದ ಬಗ್ಗೆ ಕೇಳಿದಾಗ ಆಯ್ಕೆ ಮಾಡಿಕೊಳ್ಳಿ, ಬಾಲಾಪರಾಧ, ಕುಡಿತ, ಇದೆಲ್ಲ ಕೂಡ ಇದರ ಬಗ್ಗೆ ಕೇಳಿದಾಗ ನೀವು ಆ ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಬರಿತಾ ಹೋಗಿ ಸ್ನೇಹಿತರೆ. ನಿಮ್ಮ ಸುತ್ತಮುತ್ತಲು ಏನೆಲ್ಲ ಆಗ್ತದೆ, ನೀವು ಕಂಡಂಥ ವಿಚಾರಗಳೇನು ಎನ್ನುವಂಥದ್ದನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿ ಬರಿತಾ ವಿವರಿಸಿ. ಪುಸ್ತಕದಲ್ಲಿರಲಿ ಇರುವಂಥದ್ದೇ ಆಗಬೇಕು ಅಂತ ಏನೂ ಇಲ್ಲ, ಪುಸ್ತಕದಲ್ಲಿರುವ ವಿಚಾರವೇ ಇರಬೇಕು ಅಂತ ಇಲ್ಲ. ಆ ಪ್ರಶ್ನೆಗೆ ಸಂಬಂಧಪಟ್ಟ ವಿಚಾರ ಆದರೆ ಆಯಿತು. ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಸ್ನೇಹಿತರೆ. ಇನ್ನು ಸಮಾಜಶಾಸ್ತ್ರದ ಕ್ಷೇತ್ರಗಳು ಯಾವುದೆಲ್ಲ ಕ್ಷೇತ್ರ ಇದೆ? ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ. ಅಂದರೆ ಯಾವ ಸಮಾಜ ಇದೆ ನಮ್ಮ ಸುತ್ತಮುತ್ತಲು ಅಂತ ಕೇಳುವಂಥದ್ದು. ಸಮಾಜಶಾಸ್ತ್ರದ ಕ್ಷೇತ್ರಗಳು ಯಾವುದು? ನಮ್ಮ ಸುತ್ತಮುತ್ತಲೇನಿದೆ? ವೈದ್ಯಕೀಯ ಕ್ಷೇತ್ರ ಇದೆ, ಹೌದಾ? ಶಿಕ್ಷಣ ಇದೆ, ಕೈಗಾರಿಕೆ ಇದೆ, ಪರಿಸರ ಇದೆ. ನಮ್ಮ ಸುತ್ತಮುತ್ತಲು ಪರಿಸರ ಇರುವಂಥದ್ದು, ನಮ್ಮ ಸುತ್ತಮುತ್ತ ಸಮಗ್ರ ಸಮಾಜಶಾಸ್ತ್ರ ಇರುವಂಥದ್ದು, ಅದೆಲ್ಲ ಕೂಡ ಸಮಾಜಶಾಸ್ತ್ರದ ಕ್ಷೇತ್ರದೊಳಗೆ ಬರುವಂಥದ್ದು ಕಾಣ್ಬೋದು. ಅದರಲ್ಲಿ ಆ ಘಟಕದಲ್ಲಿರುವುದು ಅಷ್ಟೇ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಮೂಲ ಪುರುಷರು ಏನೆನ್ನುತ್ತಾರೆ, ಈ ಮುಖ್ಯವಾದಂತಹ ಮೂಲ ಪುರುಷರು Auguste Comte, Herbert Spencer, Emile Durkheim, Karl Marx, Max Weber. ಈ 5 ಜನರು ಮೂಲ ಪುರುಷರಲ್ಲಿ ಯಾವುದಾದರೂ ಒಬ್ಬರ ಬಗ್ಗೆ ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರ ಬಗ್ಗೆ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಂಡಿರುವ. ಒಂದು ವೇಳೆ ನಮಗೆ ಯಾವುದೇ ಪ್ರಶ್ನೆ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗದಿದ್ದರೆ ಇದನ್ನು ಸ್ವಲ್ಪ ಆದರೂ ಬರೆದು ಬರ್ಬೋದು ಎನ್ನುವಂಥ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು ಅಂತಾದರೆ ನಾವು ಸ್ವಲ್ಪ ಸ್ವಲ್ಪ ಓದ್ಕೊಳ್ಬೇಕು. ನಾನು ಈಗಾಗಲೇ ಹಳೆಯ ವಿಡಿಯೋನಲ್ಲಿ ಪ್ರತಿಯೊಬ್ಬ ಮೂಲ ಪುರುಷರ ಬಗ್ಗೆ ಸರಿಯಾಗಿ ವಿವರಿಸಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ನಿಮಗೆ ಬೇಕಾಗಿರುವಂಥ ವಿಚಾರಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನೀವು ಯಾವ ವರ್ಷದ ವಿಷಯ ಬೇಕು, ಯಾವ ಇಯರ್ BA ಯಲ್ಲಿದ್ದೀರಾ, ಯಾವ ವಿಷಯ ನಿಮಗೆ ತುಂಬ ಅಗತ್ಯ ಆಗಿದೆ, ನಿಮಗೆ ಅದು ಗೊತ್ತೇ ಆಗ್ತಾ ಇಲ್ಲ ಅಂತ ಇದ್ದರೆ ಅದನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ನಾನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ನನ್ನ ಕೈಲಾದ ಸಹಾಯ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ನಿಮಗೆ ಒಂದು ಸಹಾಯ ಆಗಬೇಕು ಎನ್ನುವಂಥ ಒಂದು ಕಾಳಜಿ ದೃಷ್ಟಿಯಿಂದ ನಾನು ಮಾಡ್ತಾ ಇರುವಂಥದ್ದು. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ನಾನು ಅದನ್ನು ವಿವರಿಸ್ತೇನೆ. ಹಾಗೆಯೇ ನಾನು ಪ್ರತಿಯೊಬ್ಬರು ಕೇಳ್ತಾ ಇದ್ದೆ, ಅರ್ಥಶಾಸ್ತ್ರವನ್ನು ಮಾಡಿ, ಇಕನಾಮಿಕ್ಸನ್ನು ಮಾಡಿ ಅಂತ ಕೇಳ್ತಾ ಇದ್ದರೆ, ನಾನು ಇಕನಾಮಿಕ್ಸ್ ಸಬ್ಜೆಕ್ಟನ್ನು ಓದಲಿಲ್ಲ, ಅದರಿಂದ ನಾನು ಅದನ್ನು ವಿವರಿಸಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಒಂದು ವೇಳೆ ನಾನು ವಿವರಿಸಿದರೂ ಕೂಡ ಅದು ತಪ್ಪಾಗ್ಬೋದು ಎನ್ನುವಂಥ ಒಂದು ನನ್ನ ಅನಿಸಿಕೆ. ಯಾಕಂದರೆ ನಾನು ಕಲಿಯದ ವಿಚಾರವನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಹೋದರೆ ಅದಕ್ಕೆ ನಂತರ ನೀವು ಅದೆಷ್ಟೋ ಕಮೆಂಟ್ಸ್ಗಳು ಬರ್ಬೋದು, ಅದು ತಪ್ಪು, ಆ ರೀತಿ ಅಲ್ಲ ಅಂತ. ಅದರಿಂದ ನಾನು ಅದನ್ನು ವಿವರಿಸಲಿಕ್ಕೆ ಹೋಗ್ತಾ ಇಲ್ಲ, ಯಾಕಂದರೆ ನಾನು ಆ ಸಬ್ಜೆಕ್ಟನ್ನು ತಗೊಳ್ಳಿಲ್ಲ ಕೂಡ. ಇನ್ನು ಅದನ್ನು ಇಕನಾಮಿಕ್ಸನ್ನು ಪ್ರಥಮ ವರ್ಷದ ಇಕನಾಮಿಕ್ಸ್ ಮತ್ತು ದ್ವಿತೀಯ ವರ್ಷದ ಇಕನಾಮಿಕ್ಸ್ನ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳನ್ನು ನಾನು ವಿಡಿಯೋ ಮಾಡಿದ್ದೇನೆ. ಅದನ್ನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ ಸ್ನೇಹಿತರೆ, ನೋಡ್ಕೊಳ್ಳಿ. 2-3 ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಹುಡುಕಿ ಬರೆದು ಇಟ್ಟಿರುವಂಥದ್ದು ನಿಮಗೆ ಒಂದು ಸಣ್ಣ ಸಹಾಯ ಆಗಲಿ ಎನ್ನುವಂಥ ಕಾರಣದಿಂದಾಗಿ. ಅದು ಬಿಟ್ಟು ಅರ್ಥಶಾಸ್ತ್ರದ ಬಗ್ಗೆ ನನಗೆ ಅಷ್ಟೇನು ಗೊತ್ತಿಲ್ಲ, ಅದರಿಂದ ಅದನ್ನು ವಿಡಿಯೋವನ್ನು ಮಾಡ್ತಾ ಇಲ್ಲ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.